ಈ ದಿನ ಮುಖ್ಯವಾಗಿ ಕಳೆದ ಒಂದು ಎರಡು ದಿವಸಗಳ ಹಿಂದೆ ಮೊಬೈಲ್ ಮೊಬೈಲ್ ಆಫ್ ಮಾಡಿ, ಮೊಬೈಲ್ ಆಫ್ ಮಾಡಿ, ಸೈಲೆನ್ಸ್. ಎರಡು ದಿನಗಳ ಹಿಂದೆ ಮೈಸೂರಿನಲ್ಲಿ ಮಾಜಿ ಸಚಿವರು, ಹಾಲಿ ಸಂಸದರು ಆದಂಥ ಕಾರಜೋಳರವರು ಹಾಗೂ ಮಾಜಿ ಕೇಂದ್ರ ಸಚಿವರಾದಂಥ ನಾರಾಯಣಸ್ವಾಮಿ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಜಾರಿ ಮಾಡಲು ಸುಮ್ಮನೆ ನೆಪ ಹೇಳಿ ಮುಂದೂಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರ ಅಂತ ಹೇಳಲಿಕ್ಕೆ ನಾನು ತಮ್ಮನ್ನೆಲ್ಲ ಕರೆದಿರೋದು. ಕಾರಣವಿಷ್ಟೇ, ನೂರೊಂದು ಜಾತಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯಲ್ಲಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ನಡೆಸಿ ಅದನ್ನು ಈಗಾಗಲೇ ಹಿಂದೆ ಸದಾಶಿವ ಆಯೋಗರು ಕೊಟ್ಟಿದ್ದರು. ಸದಾಶಿವ ಆಯೋಗ ರಚನೆ ಮಾಡಿದ್ದು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಗಳಿದ್ದ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಅಲ್ಲ ಹದಿನಾಲ್ಕರಲ್ಲ, ಸಾರಿ, ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕಲ್ಲ, ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಸ್ ಎಂ ಕೃಷ್ಣ ಅವರು ಅದನ್ನು ಮಾಡಿದರು. ಅವರು ಒಂದು ವರದಿಯ ಸಂಪೂರ್ಣವಾಗಿ ಸಮೀಕ್ಷೆ ನಡೆಸಿ ವರದಿಯನ್ನು ನೀಡಿದಾಗ ವರದಿ ಕಂಪ್ಲೀಟ್ ಆಗಿದ್ದು ಭಾರತೀಯ ಜನತಾ ಪಾರ್ಟಿ ಇದು ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ. ಅವರು ಆ ಸಮಿತಿನ ಸದಾಶಿವ ಆಯೋಗನ ಕೊಡ್ಲಿಕ್ಕೆ ಹೋದಾಗ, ಸಬ್ಮಿಟ್ ಮಾಡಿದಾಗ ಆ ಸದಾಶಿವ ಆಯೋಗದಲ್ಲಿ ಏನಿದೆ ಅಂತಲೂ ಕೂಡ ತೆಗೆದು ನೋಡಲಿಲ್ಲ ಬಿ ಜೆ ಪಿಯವರು. ಅದನ್ನು ತೆಗೆದು ನೋಡಲೇ ಇಲ್ಲ, ಆಯ್ತಾ. ಅನಂತರ ಬಹಳ ಒತ್ತಡ ಬಂದಾಗ ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಯಡಿಯೂರಪ್ಪನವರು ನಮ್ಮ ಸರ್ಕಾರ ಬಂದರೆ ಒಳ ಮೀಸಲಾತಿ ಕೊಟ್ಟರೆ ಕೊಡ್ತೀನಿ ಅಂತ ಪ್ರಣಾಳಿಕೆಯಲ್ಲಿ ಹಾಕಿದರು ಎರಡು ಸಾವಿರದ ಹದಿನೆಂಟರಲ್ಲಿ. ಎರಡು ಸಾವಿರದಿಂದ ಸಾರಿ ಎರಡು ಸಾವಿರದ ಹದಿನೆಂಟು ಇಪ್ಪತ್ತ್ಮೂರು ಕಾಂಗ್ರೆಸ್ಸು, ಸಾರಿ ಅದು ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರು ಬಿ ಜೆ ಪಿ ಗೌರ್ಮೆಂಟ್ ಎಲ್ಲ, ಕರೆಕ್ಟ್ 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 ಸಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ಕೊಟ್ಟಿದ್ದು. ಅವರು ಐದು ವರ್ಷ ಇದ್ದ ಇಪ್ಪತ್ತ್ಮೂರವರೆಗೂ ಆ ಒಂದು ಸದಾಶಿವ ಆಯೋಗದ ಬಗ್ಗೆ ಚರ್ಚೆ ಆಗಲಿ ಸಮೀಕ್ಷೆ ಆಗಲಿ ಮಾಡದೇನೆ ಒಳ ಮೀಸಲಾತಿ ಕೊಡಬೇಕು ಅಂಥೇಳಿ ಒಂದು ಒತ್ತಾಯ ಬಂದಾಗ ಇದು ಸರಿಯಾಗಿಲ್ಲ, ಇದು ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ನಿರ್ಧಾರ ಮಾಡಿದ್ರು. ಆ ಸರ್ಕಾರದಲ್ಲಿ ಇದೇ ನಮ್ಮ ಕಾರಜೋಳವರು ಮಂತ್ರಿ ಆಗಿದ್ದರು, ಉಪ ಮುಖ್ಯಮಂತ್ರಿ ಆಗಿದ್ದರು, ನಾರಾಯಣ ಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದರು. ಇವರುಗಳು ಸಹ ನಾವು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು, ಮಾಡಲಿಕ್ಕಾಗೋದಿಲ್ಲ, ಸಾಕಷ್ಟು ಮಾಹಿತಿ ಇಲ್ಲ ಅಂತ. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ, ಚುನಾವಣೆ ಪ್ರಣಾಳಿಕೆಯಲ್ಲಿ ಮೀಸಲಾತಿ ಕೊಟ್ಟೇ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡ್ರು. ಆ ಸೇರಿಸ್ಕೊಂಡ ನಂತರ ಬಂದ ಮೊದಲನೇ ವರ್ಷದಲ್ಲೇ ಅದನ್ನು ಕೈಗೆತ್ಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೋದಾಗ ಅಂಕಿಅಂಶಗಳು, ದತ್ತಾಂಶಗಳು, ಡೇಟಾಗಳು ಸಾಕಷ್ಟು ಸಾಲೋದಿಲ್ಲ, ಇದನ್ನ ಯಾರು ಈ ರೀತಿಯೇ ಮಾಡಿದ್ರೆ ಮುಂದೆ ಯಾರಾದ್ರು ಕೋರ್ಟ್ಗೆ ಹೋಗಿ ತಡೆ ಹಿಡಿಬೋದು ಅನ್ನೋ ಉದ್ದೇಶದಿಂದ ಅಂಕಿಅಂಶಗಳಿಗೋಸ್ಕರ ಕೊರತೆ ಇದ್ದರಿಂದ ನಾಗಮೋಹನ್ ದಾಸ್ದೊಂದು ಮಾಡಿದ್ರು. ನಾಗಮೋಹನ್ ದಾಸ್ ಅವರೀಗ ಎಲ್ಲ ಹಳ್ಳಿಗಳಿಗೆ ಎಲ್ಲ ಕಡೆಯೂ ಹೋಗಿ ಸುಮಾರು ತೊಂಬತ್ತ್ಮೂರು ಪರ್ಸೆಂಟು ಆಗಿದೆ. ಮೈ ಬೆಂಗಳೂರು ನಗರದಲ್ಲಿ ಮಾತ್ರ ಬಿಟ್ಟರೆ ತೊಂಬತ್ತ್ಮೂರು ಪರ್ಸೆಂಟ್ ಸಮೀಕ್ಷೆ ನಡೆದು ಈಗ ಅಕ್ಯುರೇಟ್ ಆಗಿರ್ತಕ್ಕಂಥ ಪಿಕ್ಚರು ಅದು ಕರೆಕ್ಟ್ ಫಿಗರ್ ಇದೆ. ಅದನ್ನು ಈ ಜುಲೈ ಅಂತ್ಯಕ್ಕೆ ಮಂಡಿಸ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಜುಲೈ ಅಂತ್ಯಕ್ಕೆ ಅವ್ರು ಮಂಡಿಸಿದ ಮೇಲೆ ಅದನ್ನು ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಭೆಯಲ್ಲಿ ಇಟ್ಟು ಅದನ್ನು ಸರ್ಕಾರಕ್ಕೆ ಜಾರಿ ಮಾಡ್ತೀನಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಘೋಷಣೆ ಮಾಡಿ ಮಾಡಿದ್ದಾರೆ.
ಮಾಡೇ ಮಾಡಿದ್ದಾರೆ.
ಮತ್ತು ನಮ್ಮ ಸಂಪುಟ ಸಭೆಯಲ್ಲೂ ಕೂಡ ಇದು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದು ಹೌದು ಹೌದು.
ಸೊ ಈಗೆಲ್ಲ ಆದರೂ ಇಷ್ಟೆಲ್ಲ ಆದರೂ ಕೂಡ ಬಿ ಜೆ ಪಿ ಸರ್ಕಾರ ಇದ್ದಾಗ ಸ್ವರನೇ ಇರಲಿಲ್ಲ ಅವ್ರಿಗೆ. ಬಿ ಜೆ ಪಿ ಸರ್ಕಾರದಾಗ ಮಾತಾಡಲಿಕ್ಕೆ ಹೋಗಲಿಲ್ಲ. ಬಿ ಜೆ ಪಿ ಸರ್ಕಾರ ಸದಾಶಿವ ಆಯೋಗ ತಗೊಳ್ಳಿಕ್ಕೆ ತೆಗೆದು ನೋಡಲಿಕ್ಕೆ ಆಗಲಿಲ್ಲ. ಕಾಂಗ್ರೆಸ್ ಸರ್ಕಾರ ಮಾಡ್ತೀನಿ ಮಾಡ್ತೀನಿ ಅಂದಾಗ ನೀವು ಮಾಡಿ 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 ಅಂತ ಇವ್ರು ಮಾಡೋದ್ರ ಜೊತೆಗೆ ನಾವು ಮುಂದಿನ ತಿಂಗಳಲ್ಲಿ ನಾವು ಒಂದು ಶ್ರಮ ಸ್ಟ್ರೈಕನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸ್ಟ್ರೈಕ್ ಮಾಡ್ತೀವಿ, ಬಂದ್ ಮಾಡ್ತೀವಿ.
ಬಂದ್ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಅಂತ. ಇವ್ರಿಗೆ ಯಾವ ನೈತಿಕ ಹಕ್ಕಿದೆ? ಅಥವಾ ಇವ್ರಿಗೇನಾದ್ರೂ ನಿಜವಾದ ಇದಿದ್ದರೆ, ಕಾಳಜಿ ಇದ್ದರೆ ಇವ್ರ ಸರ್ಕಾರ ಮಾಡದೇ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ. ಇವರು ಸಹಕಾರ ಮಾಡಬೇಕು ಅನ್ನೋದು ಬಿಟ್ಟು ಮಾಡುವಂಥವ್ರಿಗೆ ಪದೇ ಪದೇ ಮಾಡಿ ಮಾಡಿ ಅಂತೇಳಿ ಒತ್ತಾಯ ತಕ್ಕಂಥದ್ದಕ್ಕೆ ಇವರಿಗೆ ಮರ್ಯಾದೆ ಇಲ್ಲ ಅಂತ ನಾನು ಹೇಳ್ತೀನಿ. ಆದ್ದರಿಂದ ಇದು ದಯವಿಟ್ಟು ಇಂತಹ ಪ್ರಚಾರ ಕಾರ್ಯವನ್ನು ಮಾಡೋದು ದಯವಿಟ್ಟು ಬಿ ಜೆ ಪಿಯವ್ರು ಬಿಟ್ಟು ಮಾಡುವಂಥವ್ರಿಗೆ ಸಹಕಾರ ನೀಡಿ ಆದಷ್ಟು ಬೇಗ ಮಾಡಿ ಅಂತ ಒತ್ತಾಯ ಮಾಡಿದ್ವಿ. ಒತ್ತ ಬೇಗ ಮಾಡಿ ಅಂತ ಒತ್ತಾಯ ಮಾಡೋದು ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಾವು ಸ ಇದು ಸ್ಟ್ರೈಕ್ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ, ಅವ್ರ ಬಗ್ಗೆ ವಿರೋಧವಾಗಿ ಇದು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಗೆ ವಿರೋಧ ಇದೆ. ಆದ್ದರಿಂದ ದಯವಿಟ್ಟು ನೀವು ನಿಮ್ಮ ಮನಸ್ಸನ್ನು ನಿಮ್ಮ ನಿಮಗೆ ನೀವೇ ಪ್ರಶ್ನೆ ಹಾಕ್ಕೊಳ್ಳಿ. ನಿಮ್ಮ ಸಾಧನೆ ಏನು, ನಿಮ್ಮ ಕೊಡುಗೆ ಏನು ಒಳ ಮೀಸಲಾತಿಗೆ, ನಿಮ್ಮ ಸರ್ಕಾರದಾಗ ನೀವೇನು ಮಾಡಿದ್ರಿ, ನೀವೇ ಉತ್ತರ ಕೊಟ್ಕೊಳ್ಳಿ ಅದಕ್ಕೆ. ಅದನ್ನು ಬಿಟ್ಟು ಮಾಡುವಂಥ ನುಡಿದಂತೆ ನಡೆಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಒಪ್ಪಿದ್ದಾರೆ, ಅದು ನಾವು ಖಂಡಿತ ಮೀಸಲಾತಿ ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತೀನಿ ಅಂತ ಅವ್ರು ಮಾಡೋ ಮಾಡೋ ಹುನ್ನಾರದಲ್ಲಿದೆ. ಸದಾಶಿವ ಆಯೋಗದ ವರದಿ ಜೊತೆಗೆ ನಾಗಮೋಹನ್ ದಾಸ್ ವರದಿ ಈ ಒಂದು ತಿಂಗಳಂತಲ್ಲಿ ತೊಗೊಂಡು ಅವರು ಆದಷ್ಟು ಬೇಗದಲ್ಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಗೆ ಆಶಾದಾಯಕವಾಗಿದ್ದೀವಿ. ಇಷ್ಟನ್ನು ಹೇಳಿ ತಮಗೆ ಬಿ ಜೆ ಪಿಯವರ ವರ್ತನೆ, ಬಿ ಜೆ ಪಿಯವರ ನಡೆ ಮತ್ತು ಬಿ ಜೆ ಪಿಯವರು ಈ ಜನಗಳಿಗೆ ದಿಕ್ಕು ತಪ್ಪಿಸುವಂಥ ಇದನ್ನು ದಯವಿಟ್ಟು ತಪ್ಪಿಸ್ಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ.